ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna m Kannada vlog ಅಂತ. ಇವತ್ತೇನಪ್ಪ ಅಂತಂದರೆ ನಮ್ಮ ಭದ್ರಾವತಿಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಬಂದಿದ್ದೀನಿ. ತುಂಬ ತುಂಬ ವರ್ಷಗಳ ಪುರಾತನ ಕಾಲದ, ಸಾವಿರಾರು ವರ್ಷಗಳ ಕಾಲದ ನಮ್ಮ ನರಸಿಂಹಸ್ವಾಮಿ ಟೆಂಪಲ್ ನೋಡಿದ್ರಲ್ಲ, ನರಸಿಂಹಸ್ವಾಮಿ ಟೆಂಪಲ್ಗೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ನರಸಿಂಹಸ್ವಾಮಿ ಟೆಂಪಲ್ ಹೇಗೆಲ್ಲ ಇದೆ, ಎಷ್ಟು ವರ್ಷದಿಂದ ಇದು ಬಂದು ಈ ಕಡೆ ಎಷ್ಟು ವರ್ಷದಿಂದ ಇದೆ, ಓಕೆನಾ, ಎಷ್ಟು ವರ್ಷದಿಂದ ಇದನ್ನೆಲ್ಲ ಬಂದು ಪೂಜೆ ಪುರಸ್ಕಾರ ಆಗಿರ್ಬೋದು, ಒಳ್ಳೊಳ್ಳೆ ಒಂದು ಅಕ್ಕಪಕ್ಕ ಹಳ್ಳಿಗಳಲ್ಲಾಗಿರ್ಬೋದು, ಎಲ್ಲರೂ ತುಂಬ ತುಂಬ ಜನ ಒಳ್ಳೊಳ್ಳೆ ಸಿಟಿಲಿ ಬರ್ತಾರೆ ಈ ಟೆಂಪಲ್ಗೆ ಅನ್ನೋದು ಇವತ್ತು ವಿಡಿಯೋ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡ್ಕೊ ಬರೋಣ. ಆದರೆ ಏನಪ್ಪ ಅಂತಂದರೆ ಇವತ್ತು ನಾನು ಸ್ವಲ್ಪ ಹನ್ನೆರಡುವರೆಗೆ ಬಂದೆ ನಾನು, ಯಾಕೆಂದರೆ ಕ್ಲೋಸ್ ಆಗಿದೆ ಇವತ್ತು ನರಸಿಂಹಸ್ವಾಮಿ ಟೆಂಪಲ್. ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಎಲ್ಲ ಬೀಗ ಹಾಕ್ಬಿಟ್ರು ನೋಡಿ ಈಗ. ಓಕೆನಾ, ಹೊರಗಡೆ ಮಾತ್ರ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ನನ್ನ ನಮ್ಮ ನರಸಿಂಹಸ್ವಾಮಿ ಟೆಂಪಲು, ಸಾವಿರಾರು ಕಾಲದ ಪುರಾತನ ಅದು. ಬನ್ನಿ ಫ್ರೆಂಡ್ಸ್, ನೋಡ್ಕೊ ಬರೋಣ, ತೋರ್ಸ್ಕೊ ಬರ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಬೀಗ ಹಾಕೊಂಡು ಕೂತಿದ್ದಾರೆ ನೋಡಿ, ಆಚಾರ್ಯರುಗಳು ನೋಡ್ತಿದ್ರಲ್ಲ, ಓಕೆನಾ, ಮಾತಾಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಮುಂದೆ ಮುಂದೆ ಹೋದಾಗ, ಓಕೆನಾ. ಬನ್ನಿ ಫ್ರೆಂಡ್ಸ್, ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸಾವಿರಾರು ವರ್ಷಗಳ ಕಾಲದ ಎಷ್ಟು ಪ್ರತಿಮೆಯಾಗಿ ಮಾಡಿದ್ದಾರೆ ಅನ್ನೋದು ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ, ಓಕೆನಾ. ಬೇರೆ ಕಡೆನೂ ಇರ್ಬೋದು, ಓಕೆನಾ, ಇದೇ ಥರನೇ ಬೇರೆ ಕಡೆ ಮಾಡಿರ್ತಾರೆ ಸ್ವಾಮಿ ಅಂತ ನಾನು ಹೇಳ್ತಾ ಇದ್ದೀನಿ, ಓಕೆನಾ. ನೋಡ್ತಾ ಇದ್ರಲ್ಲ ನೋಡಿ, ಇಂತಿಂಥ ಬೋರ್ಡ್ ಹಾಕಿರೋ ದೇವಸ್ಥಾನ ಹಿಂಭಾಗದಲ್ಲಿ ಕುಳಿತುಕೊಳ್ಳಬಾರ್ದು ನೋಡಿ, ಇಲ್ಲೆಲ್ಲ ಕುಳಿತುಕೊಳ್ಳಂಗಿಲ್ಲ, ಓಕೆನಾ. ಇಲ್ಲಿ ಏನು ಅಂತಂದರೆ ಪೂಜೆ ಪುರಸ್ಕಾರಗಳು ರೌಂಡ್ ಮಾಡ್ತಾರೆ, ಓಕೆನಾ, ಕೈ ಮುಗಿದು. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಹೇಗೆಲ್ಲ ಪ್ರತಿಮೆ ಕೆತ್ತನೆ ಮಾಡಿದರೆ, ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅನ್ನೋದು ಶಿಲ್ಪಿನ ನೋಡ್ತಾ ಇದ್ರಲ್ಲ, ಹೇಗೆಲ್ಲ ಶಿಲ್ಪಿಗಳು, ಓಕೆನಾ, ಎಷ್ಟೆಷ್ಟೆಲ್ಲ ಪ್ರತಿಮೆ ಮಾಡಿದ್ದಾರೆ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿನ. ನೋಡಿ ಫ್ರೆಂಡ್ಸ್, ಎಷ್ಟು ಸಾವಿರಾರು ಕಾಲ ಅಂದರೆ ನಾವು ಇನ್ನೂ ಹುಟ್ಟಿಲ್ಲ, ನಮ್ಮ ತಾತನೂ ಹುಟ್ಟಿಲ್ಲ, ಮುತ್ತಾತನೂ ಹುಟ್ಟಿಲ್ಲ, ಓಕೆನಾ ಫ್ರೆಂಡ್ಸ್. ಆವಾಗಂತೂ ಕಟ್ಕೊ ಬಂದಿರುವಂಥದ್ದು ಇದನ್ನು ನೋಡ್ತಿಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ಮುಂದೆ ಹೋಗ್ತಾ ಇದ್ದರೆ, ಓಕೆನಾ ಫ್ರೆಂಡ್ಸ್. ಎಷ್ಟೆಲ್ಲ ವಾತಾವರಣದಲ್ಲಿ ಹೇಗೆಲ್ಲ ಇರುತ್ತೆ ಅನ್ನೋದು ನೋಡ್ತಾ ಇದ್ರಲ್ಲ, ಹೆಂಗೆಲ್ಲ ನೋಡಿ ಫ್ರೆಂಡ್ಸ್. ಕೆಳಗಡೆ ಹೇಗಿದೆ, ಕೆಳಗಡೆ ಹೆಂಗೆ ಮಾಡಿದೆ ಪ್ರತಿಮೆನ, ಓಕೆನಾ, ಕೆತ್ತನೆನ ಹೇಗೆಲ್ಲ ಮಾಡಿದ್ದಾರೆ ರಾಜವಂಶರು, ಹಾಗೆಲ್ಲ ಹೆಂಗೆ ಕಟ್ಸಿದ್ದಾರೆ ಅನ್ನೋದು ಎಷ್ಟು ಕಷ್ಟ ಅನ್ನೋದು ಅವಾಗ ಮಾತ್ರ ಗೊತ್ತು ಕಷ್ಟ. ಈಗ ಯಾರೂ ಈ ರೀತಿ ಕೆತ್ತನೆಗಳನ್ನು ಮಾಡಲ್ಲ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಈ ರೀತಿ ಕೆತ್ತನೆಯನ್ನು ಸಾವಿರಾರು ವರ್ಷಗಳ ಹಿಂದನೇ ಮಾಡಿದ್ದಾರೆ ಅಂತಂದರೆ ಈ ಕಾಲದಲ್ಲಿ ಯಾವ ಪ್ರತಿಮೆನೂ ಮಾಡೋಕ್ಕಾಗಲ್ಲ. ಬೆಳ್ಕೊಬಿಟ್ಟಿದೆ ಗಿಡನ, ಆಲದ ಮರ ಬೆಳ್ಕೊಂಡೈತೆ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ಅನ್ನೋದು ನೋಡ್ತಿಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ನಮ್ಮ ನರಸಿಂಹಸ್ವಾಮಿ ಟೆಂಪಲ್. ಒಳಗಡೆ ಆಗಿದ್ರೆ ತೋರಿಸ್ತಿದ್ದೆ ನಾನು. ಇಲ್ಲಿ ನೋಡಿ ಫ್ರೆಂಡ್ಸ್, ವಿಘ್ನೇಶ್ವರನ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಪೂಜೆ ಎಲ್ಲನೂ ಮಾಡ್ತಾರೆ ನೋಡಿ, ಓಕೆನಾ. ಕುಂಕುಮ ತಂದು ಪೂಜೆ, ಕಾಯಿ ಒಡೆದು, ಓಕೆನಾ, ಕಣ್ಕಡ್ಡಿ ಹಚ್ಚಿ ಎಲ್ಲ ಸೇವನೆ ಮಾಡ್ತಾರೆ ನೋಡಿ, ಕರ್ಪೂರ ಹಚ್ಚಿ ಇಲ್ಲಿ ನೋಡ್ತಾರೆ ನಮ್ಮ ನರಸಿಂಹಸ್ವಾಮಿಯ ನಮ್ಮ ಇದೇ ನಮ್ಮ ಸರಸ್ವತಿ ನೋಡ್ತಿದ್ರಲ್ಲ, ಹೇಗೆಲ್ಲ ನಮ್ಮ ನರಸಿಂಹಸ್ವಾಮಿ ಹೇಗೆಲ್ಲ ಪೂಜೆ ಮಾಡಿದ್ದಾರೆ. ಅರ್ಶಿನ ಕುಂಕುಮ ಬಾಳೆಹಣ್ಣು ಇಟ್ಟು ಕಾಯಿ ಒಡೆದು ಕರ್ಪೂರ ಹಚ್ಚಿ ಹೇಗೆಲ್ಲ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ರೀತಿ ಕೆತ್ತನೆಯನ್ನು ಯಾ ಈ ಕಾಲದಲ್ಲಿ ಮಾಡೋಕ್ಕೆ ತಯಾರು ಯಾರಿದ್ದಾರೆ ಹೇಳಿ, ಓಕೆನಾ? ಅಂತ ಮಾಡ್ತಿದ್ದರಂತರು ಎಲ್ಲ ಹೋಗ್ಬಿಟ್ರು ಅಂತಲೇ ಹೇಳ್ತೀನಿ. ಈ ರೀತಿ ಕೆತ್ತನೆಗಳನ್ನ ಈ ಕಾಲದಲ್ಲಿ ಈ ರೀತಿ ಕೆತ್ತೋರು ಮತ್ತು ಇಂಥ ಕಲ್ಲುಗಳು ಸಿಗಲ್ಲ ಅಂತ ಹೇಳ್ತೀನಿ. ಆ ಕಾಲದಲ್ಲಿ ಇಂಥ ಕಲ್ಲುಗಳು ಕಟ್ಟಿ ಕೆತ್ತನೆ ಮಾಡಿ ಮಾಡ್ತಿರಲ್ಲ. ಈ ಕಾಲದಲ್ಲಿ ಯಾರೂ ಕೋಟಿಗೆ ಒಬ್ಬರು ಹುಡ್ಕೋತೀನಿ ಅಂದ್ರೆ ಯಾರೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಂತೆಂಥ ಯಾವ ರೂಪದಲ್ಲಿ ಹಾಂ ಕೆತ್ತನೆ ಮಾಡಿದರೆ, ಯಾವ ಶಿಲೆಯಲ್ಲಿ, ಯಾವ ಯುಗಗಳಲ್ಲಿ, ಯುಗ ಯುಗಗಳು ಆಗಿರಬಹುದು ನೋಡಿ, ಓಕೆನಾ? ಈ ರೀತಿ ಕೆತ್ತನೆಗಳನ್ನು ಮಾಡಿರೋದು ನೋಡ್ತಿಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ಈ ವಿಡಿಯೋಗಳಲ್ಲಿ ನೋಡಿ. ಹೇಗೆಲ್ಲ ಸರಸ್ವತಿ ಪೂಜೆ ಆಗಿರ್ಬೋದು, ಓಕೆನಾ? ಯಾವ್ಯಾವ ಹೆಸರು ಹೇಳೋಕ್ಕಾಗಲ್ಲ, ಇಲ್ಲೆಲ್ಲ ಮಾಡ್ತಾ ಇದ್ರಲ್ಲಿ, ಓಕೆನಾ? ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ, ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಕೆತ್ತನೆ ಮಾಡಿದ್ದಾರೆ ನೋಡಿ, ಹೇಗೆಲ್ಲ ಇದೆ ನರಸಿಂಹಸ್ವಾಮಿ ಟೆಂಪಲ್. ಯಾರೆಲ್ಲ ನೋಡಿಲ್ಲ ನೋಡ್ಕೊಳ್ಳಿ, ಹೇಗೆಲ್ಲ ಕಟ್ಟಿದ್ದಾರೆ ಅಂತ ಅನ್ನೋದು, ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು ಫ್ರೆಂಡ್ಸ್, ಓಕೆನಾ? ನೋಡ್ತೀರಾ ಫ್ರೆಂಡ್ಸ್, ಹೇಗೆಲ್ಲ ಇದೆ, ಓಕೆನಾ? ಈ ರೀತಿ ಕೆತ್ತನೆಗಳನ್ನು ಕೆತ್ತಿ ಮಾಡೋದು ಭಾರಿ ಕಷ್ಟ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ, ಓಕೆನಾ? ಅಂಥ ಕಾಲದಲ್ಲಿ ಅವ್ರನ್ನ ಕಾಲು ತೊಳೆದು ಪೂಜೆ ಮಾಡಿ ಕರ್ಮ ಎಲ್ಲ ತೊಳ್ಕೊಬೇಕು ನೋಡಿ ನಾವೆಲ್ಲ ಅಂತ ಮಾಡಿರೋರು, ಓಕೆನಾ? ಎಷ್ಟು ಭಕ್ತಿಯಿಂದ ಮಾಡಿದ್ದಾರೆ ಅನ್ನೋದು ಕೆತ್ತನೆಯನ್ನು ಶಿಲಾಯುಗದಲ್ಲಿ ನೋಡ್ತಿದ್ರಲ್ಲ, ಹೇಗೆಲ್ಲ ಇದೆ ನಮ್ಮ ಲಕ್ಷ್ಮೀ ಸ್ವಾಮಿ ಟೆಂಪಲ್ ನಮ್ಮ ಭದ್ರಾವತಿಯಲ್ಲಿ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ, ನೋಡ್ತಿರಲ್ಲ ಹೇಗೆ ಈ ರೀತಿ ಎಲ್ಲ ಇದೆ, ಹೆಂಗೆಲ್ಲ ಕೆತ್ತನೆ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಒಂದು ರೌಂಡ್ ಹೊಡ್ಕೊಂಡು ಬಂದೆ ನೋಡಿ, ಎಲ್ಲ ತೋರಿಸ್ಕೊಂಡು ಹೇಗೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದು, ಓಕೆನಾ? ಪ್ರವಾಸಿಗಳು ಮಂದಿರಕ್ಕೆ ಎಲ್ಲ ಬರ್ತಾರೆ, ಇಲ್ಲಿ ಭೇಟಿ ಕೊಡ್ತಾರೆ, ಓಕೆನಾ? ಎಲ್ಲ ಬಂದು ಕೂತ್ಕೋತಾರೆ, ಓಕೆನಾ? ವಿಶಾಲವಾದ ವಾತಾವರಣ ಇದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಹೇಗೆಲ್ಲ ಮಾಡಿದ್ದಾರೆ ಅಂತ ಅನ್ನೋದು ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡ್ತಾ ಇದ್ರಲ್ಲ ಎಲ್ಲ ಕೆತ್ತನೆಗಳು, ಯಪ್ಪ ತುಂಬ ಅದ್ಭುತ. ನಾನು ಇಲ್ಲಿ ಅಪರೂಪ ಮಾತ್ರ ಬರೋದಷ್ಟೇ, ನಾನು ಯಾವಾಗಲೂ ಬರಲ್ಲ, ಓಕೆನಾ? ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ, ಓಕೆನಾ? ದೀಪ ಹಚ್ಚಿದ್ದಾರೆ ನೋಡಿ, ಆಲ್ರೆಡಿ ದೀಪ ಹಚ್ಚಿದ್ದಾರೆ. ಎಷ್ಟೆಷ್ಟೆಲ್ಲ ಪೂಜೆ ನಡೀತೆ ನೋಡ್ತಿರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಮಾಡಿದ್ದಾರೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಇದೇ ಲಾಸ್ಟ್ ಎಂಡಿಂಗು. ಒಂದು ಆಲ ಒಂದು ರೌಂಡ್ ಸುತ್ತ ಬಂದೆ, ಓಕೆನಾ? ಆಲ ಒಂದು ಐದು ನಿಮಿಷ ನಾವು ಪೂಜೆ ಮಾಡ್ಕೊಂಡು ಬಂದೆ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಮಾಡಿದ್ದಾರೆ ಅಂತ ಅನ್ನೋದು ನೋಡಿ ಫ್ರೆಂಡ್ಸ್. ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಫ್ರೆಂಡ್ಸ್ ನೋಡಿ ಹೇಗೆಲ್ಲ ಇದೆ. ಬನ್ನಿ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ ಒಳಗಡೆ. ಅಂದರೆ ನೋಡಿ ಬೀಗ ಹಾಕಿದ್ದಾರೆ, ಒಳಗಡೆ ಹೋಗೋಕ್ಕಾಗಲ್ಲ, ಬೀಗ ಹಾಕ್ಬಿಟ್ಟಿದ್ದಾರೆ. ನಾನು ಬ ಹನ್ನೆರಡುವರೆಗೆ ಬೀಗ ಹಾಕ್ಬಿಟ್ರು, ಒಳಗಡೆ ತೋರಿಸೋಣ ಅಂತ ಅಂದರೆ ಫ್ರೆಂಡ್ಸ್ ಹೇಗೆಲ್ಲ ಇದೆ ನಮ್ಮ ಲಕ್ಷ್ಮೀ ನೋಡಿ. ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿದ್ದಾರೆ, ನೋಡ್ತಿದ್ರಲ್ಲ ಯಾರೆಲ್ಲ ಹೆಂಗೆಲ್ಲ ಹೇಗಿದ್ದಾರೆ ಅಂದ್ರೆ ಕ್ಯಾಮ್ರಾ ಎಲ್ಲ ಇದೆ ಇಲ್ಲಿ, ಓಕೆನಾ? ಆ ರೀತಿ ಎಲ್ಲ ತಿಳ್ಕೊಳ್ಳೋಂಗಿಲ್ಲ. ಪೂಜೆ ಪುರಸ್ಕಾರ ಮಾಡಿ ನೋಡ್ತಾರೆ ಫ್ರೆಂಡ್ಸ್. ಬೆಲ್ಲದ ಹಚ್ಚಲ್ಲಿ ನೀರು ಹಾಕಿ ಪೂಜೆ ಮಾಡ್ತಾರೆ ಅಂತ ಹೇಳ್ತೀನಿ ಸ್ವಾಮಿ. ನೋಡ್ತಿದ್ರಲ್ಲ, ಸುಮಾರು ಇಲ್ಲ ಅಂತಂದ್ರೆ ಒಂದು ಐದು ವರ್ಷ ಆಯ್ತು ನೋಡಿ ಈ ಕಡೆ ಬಂದು ಕಾಲಿಟ್ಟು ನಾನು ಒಳಗಡೆ. ಓಕೆನಾ, ನೆನಪಾಯಿತು ಈ ಕಡೆ ಬಂದಾಗ, ಸಿಟಿಗೆ ಬಂದಾಗ ನಾನು ಬಂದಿದೆ ಫ್ರೆಂಡ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ತಿದ್ರ ಹೇಗೆಲ್ಲ ಪ್ರಸಿದ್ಧವಾದ ವಾತಾವರಣ, ಗೇಟೆಲ್ಲ ಹೇಗೆಲ್ಲ ಇದೆ ಫ್ರೆಂಡ್ಸ್ ನೋಡ್ತಿರಲ್ಲ. ದೊಡ್ಡ ನಮ್ಮ ತುಳಸಿ ಕಟ್ಟೆ ಮಾಡಿದಾರೆ ನೋಡಿ, ಕಟ್ಟಿದ್ರೆ ಆಲದ ಮರ ಇದೆ, ಆಲದ ಮರ ಕಟ್ಟೆ ಇದೆ, ಅಲ್ಲೆಲ್ಲ ಕುತ್ಕೋತಾರೆ ಫ್ರೆಂಡ್ಸ್. ಓಕೆನಾ, ಮನೆಗಳ ಅಕ್ಕಪಕ್ಕ ಮನೆಗಳು ಇದ್ದಾವೆ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ಅನ್ನೋದು ನೋಡ್ತಾ ಇದ್ರಲ್ಲ, ಹೇಗೆಲ್ಲ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಂತಂದ್ರೆ ವಾತಾವರಣ ಹೇಗೆಲ್ಲ ಇದೆ, ಹಾಂ ಒಳ್ಳೆ ಪ್ರಕೃತಿಯ ವಾತಾವರಣ ಸುಂದರವಾಗಿರುತ್ತೆ ಫ್ರೆಂಡ್ಸ್. ಓಕೆನಾ, ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಬಂದರೆ ಆ ರೀತಿ ಪ್ರತಿಮೆ ಇರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ, ನೋಡಿ ಫ್ರೆಂಡ್ಸ್ ವಾತಾವರಣ ಹೇಗೆಲ್ಲ ಇದೆ ಅನ್ನೋದು, ಕೂತ್ಕೊಳ್ಳಿಕ್ಕಾಗಿರ್ಬೋದು ಈಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಓಕೆನಾ, ಸ್ವಲ್ಪ ಬಿಸಿಲು ಇದೆ. ಓಕೆನಾ, ನೆರಳು ಬಂದಾಗ ಸಾಯಂಕಾಲ ಎಲ್ಲ ಕೂತ್ಕೋತಾರೆ ನೋಡಿ ಅಲ್ಲಿ. ಈ ದೇವಸ್ಥಾನಕ್ಕೆ ಬಂದಾಗ ಎಷ್ಟು ಮುಕ್ತಿಗ ಪಾಪಕರ್ಮ ಎಲ್ಲ ತೊಳ್ಕೊಬೇಕು ಅಂದ್ರೆ ಇಲ್ಲೇ ಬಂದು ಪೂಜೆ ಮಾಡಿ ಒಳ್ಳೆತನ ಮಾಡಿದ್ರೆ ಕಾಪಾಡುತ್ತೆ ನೋಡಿ ಫ್ರೆಂಡ್ಸ್ ನಮಗೆಲ್ಲರಿಗೂ. ನೋಡಿ ಫ್ರೆಂಡ್ಸ್, ಇಲ್ಲಿ ಅನ್ನ ಸಂತರ್ಪಣೆಯೂ ನಡೆಯುತ್ತೆ ನೋಡ್ತಿದ್ರಲ್ಲ, ಇಲ್ಲಿ ಊಟ ಅನ್ನ ಸಂತರ್ಪಣೆ ಪ್ರಸಾದ ನೋಡಿ ನೋಡ್ತಿದ್ರ ಎಲ್ಲ ಕೊಡ್ತಾರೆ ಸ್ವಾಮಿ. ನೋಡ್ತಿರಲ್ಲ ಪಾಪ ಹೊಟ್ಟೆಪಾಡಿಗೆ ಎಷ್ಟೆಲ್ಲ ಜೀವನ ಮಾಡ್ತಾರೆ ಅನ್ನೋದು ಪಾಪ ನೋಡಿ. ವಯಸ್ಸಾದವ್ರು ಕೂತಿದ್ದಾರೆ ನೋಡಿ ದಂಪತಿಯರು, ನೋಡ್ತಿದಾರಲ್ಲ ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾರೆ ಅಂತ ಅನ್ನೋದು ಒಂದು ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ನಲ್ಲಿ ನೋಡಿ ಫ್ರೆಂಡ್ಸ್ ಹೇಗೆಲ್ಲ ಇದೆ. ಮತ್ತು ಒಂದು ಆಫೀಸು ಇದೆ, ಯೂನಿಟ್ ಆಫೀಸು ನೋಡ್ತಿದ್ರಲ್ಲ ಹೇಗೆಲ್ಲ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಪ್ರಸಾದ ಕೊಡ್ತಾರೆ ನೋಡಿ, ಇಬ್ಬರು ಪ್ರಸಾದ ಮಾಡ್ತಾಯಿದ್ದಾರೆ ನೋಡ್ತಾಯಿದ್ರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇಷ್ಟಿಗೆ ನಾನು ವಿಡಿಯೋ ಮಾಡಿ ಕೈ ಬಿಡ್ತಾಯಿದ್ದೀನಿ. ನಾವು ವಿಡಿಯೋ ಮಾಡಿದ್ರೆ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು, ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು, ತಣ್ಣಗೆ ಬಟ್ಟೆ ಮಾಡಿಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ತಣ್ಣಗೆ ಮಾಡ್ಕೋಬೇಕಾಗಿ ವಿನಂತಿಯನ್ನು ಕೋರಿ ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಎಲ್ಲರಿಗೂ. ಹ್ಞೂ ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಇದೆ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಲು. ನೋಡಿದ್ರಲ್ಲ ಹೇಗೆಲ್ಲ ತೋರ್ಕೊಂಡು ಬಂದೆ ಅಂತ. ಸಾವಿರಾರು ಪುರಾತನ ಕಾಲದ್ದು ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಹೇಗೆಲ್ಲ ನಾವು ಹೊರಗಡೆ ಮಾತ್ರ ತೋರಿಸ್ದೆ ಅಷ್ಟೇ, ಒಳಗಡೆ ಅಂತೂ ನಾನು ಹೋಗೋಷ್ಟರಲ್ಲಿ ಬಾಗಿಲು ಹಾಕ್ಬಿಟ್ರು ಅಂತ ನಾನು ಹೇಳ್ದ್ನಲ್ಲ, ನಾನು ಬಂದಾಗಲೇ ಬಾಗಿಲು ಹಾಕ್ಬಿಟ್ರು. ಓಕೆ, ದರ್ಶನ ಅಂತೂ ಆಗಲಿಲ್ಲ. ಓಕೆನಾ, ಇನ್ನೊಂದು ಸರಿ ಏನಾರು ಫ್ರೀ ಇದ್ದಾಗ ನಾನು ತೋರಿಸ್ತೇನೆ ಒಳಗಡೆ ಹೋಗಿ ಫ್ರೆಂಡ್ಸ್. ಓಕೆನಾ, ಹೇಗೆಲ್ಲ ಮಾಡಿದೆ ಅಂತ ಅನ್ನೋದು ಇದೆಲ್ಲ ಎಷ್ಟೋ ಅದ್ಭುತವಾಗಿ ಅಂದರೆ ವಾತಾವರಣ ಸಾಯಂಕಾಲನೇ ಏನೋ ಅಂದರೆ ಆರು ಗಂಟೆ ಮೇಲೆ ಬಂದರೆ ಎಷ್ಟೆಲ್ಲ ವಾತಾವರಣ ವಾಕ್ ಮಾಡೋಕ್ಕಾಗಿರ್ಬೋದು, ನೋಡಲಿಕ್ಕೆ ಪ್ರದರ್ಶನ ಆಗಿರ್ಬೋದು. ಓಕೆನಾ, ಎಷ್ಟೆಲ್ಲ ಇರುತ್ತೆ ಚೆನ್ನಾಗಿ ಅನ್ನೋದು ನೋಡಿದ್ರಲ್ಲ ಫ್ರೆಂಡ್ಸ್. ಹೇಗೆಲ್ಲ ಮಾಡಿದ್ದಾರೆ ನಮ್ಮ ಪ್ರತಿಭೆನ ಅಂತ ಹೇಳೋದು. ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಒಳಗಡೆ ನೋಡಿದರೆ ಇನ್ನೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಕ್ಯಾಮ್ರಾ ಇಟ್ಟು. ಓಕೆನಾ, ದೀಪ ಅಲಂಕಾರ ಅಲ್ಲಿ ಒಳಗಡೆ ಹೋದರೆ ಅಂದರೆ ಅಷ್ಟು ಲೈಟ್ ಇರೋದಿಲ್ಲ. ಏನಪ್ಪ ಅಂತಂದರೆ ದೀಪ ಉತ್ಸವ ಮಾಡ್ತಾರೆ. ದೀಪ ಉತ್ಸವವಾಗಿ ಮತ್ತು ಅಲ್ಲಿ ಹಣತೆಗಳು ಹಚ್ಚೋದು, ದೀಪ ಹಚ್ಚೋದು, ಮತ್ತು ಮೇಣದ ಬತ್ತಿ ಹಚ್ಚೋದು, ಅದೆಲ್ಲ ರೂಪಗಳು ಜಾಸ್ತಿ ಮಾಡ್ತಾರೆ ಅಂತ ನಾನು ಇಲ್ಲಿ ಕೇಳ್ಪಟ್ಟಿದ್ದೀನಿ. ಆ ಬೆಳಕಿಂದಲೇ ಚೆನ್ನಾಗಿ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಅದ್ಭುತವಾಗಿ ಕಾಣುತ್ತೆ ಅಂತ ಈ ವಿಡಿಯೋನ ನಾನು ಹೇಳ್ತೇನೆ ಫ್ರೆಂಡ್ಸ್. ಎಷ್ಟೆಲ್ಲ ಅದ್ಭುತವಾಗಿ ಮಾಡಿದ್ದಾರೆ ಅನ್ನೋದು ಸಾವಿರಾರು ಪುರಾತನ ಕಾಲ, ಓಕೆನಾ. ಎಷ್ಟೆಲ್ಲ ಹಳೆ ಕಾಲದಲ್ಲಿ ಆ ಒಡೆಯರು ಎಷ್ಟೆಲ್ಲ ಕೆತ್ತನೆ ಮಾಡಿದ್ದಾರೆ ಅಂತ ಅನ್ನೋದು ನಮಗೆ ಮಾತ್ರ ಅಷ್ಟು ಮಾತ್ರ ಗೊತ್ತು. ಈ ಕಾಲದಲ್ಲಿ ಅಂಥವ್ರು ಯಾರೂ ಇಲ್ಲ ಆ ರೀತಿ ಕೆತ್ತನೆ ಮಾಡೋದು. ಅಂಥ ಕಟ್ಟಡಗಳು ಅಷ್ಟೇ, ಯಾರು ಈ ರೀತಿ ಥರ ಎಲ್ಲ ಏನು ಅಂತಂದರೆ ಸಿಮೆಂಟ್ ಇಟ್ಟಿಗೆ ಮತ್ತು ಅದೆಲ್ಲ ಮತ್ತು ಉಪಯೋಗ ಮಾಡಿ ಕಟ್ಟಿ ಮಾಡ್ತಾರೆ ಅಷ್ಟೇ. ಈಗ ಆ ರೀತಿ ಕೆತ್ತನೆ ಮಾಡೋದು ಮಾಡೋಕ್ಕೋದ್ರೆ ಅಂದರೆ ಸಾವಿರಾರು ವರ್ಷಗಳು ಆದ್ರೂ ಆಗಲ್ಲ ಅಂತ ನಾನು ಹೇಳ್ತೀನಿ, ಓಕೆನಾ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. ಇಲ್ಲಿಗೆ ನಾನು ಕೈ ಬಿಡ್ತಾಯಿದ್ದೀನಿ. ಎಲ್ಲ ಏನಾದರೂ ನಾವು ಮಾಡಿರೋ ವಿಡಿಯೋದಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಈ ವಿಡಿಯೋನ ಇಲ್ಲೇ ಕೈ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್ ಫ್ರೆಂಡ್ಸ್, ಓಕೆನಾ.